ರೀತಿ ನಡೆಸಿಕೊಂಡು ಬರ್ತಕ್ಕಂಥದ್ದು ಪದ್ಧತಿ. ಆದ್ರೆ ನಮ್ಮ ಶಾಸಕರಾಗಿರ್ತಕ್ಕಂಥ ನಮೂಶಿಯವರು ಏನು ಗುಲ್ಬರ್ಗದಲ್ಲಿ ಇವತ್ತು ನಿಮಗೆಲ್ಲ ಗೊತ್ತಿದೆ, ಗುಲ್ಬರ್ಗವನ್ನ ರಿಪಬ್ಲಿಕ್ ಆಫ್ ಗುಲ್ಬರ್ಗ ಅಂತ ಕರೀತಾರೆ. ಯಾಕೆಂದ್ರೆ ರಾಜ್ಯದ ಕಾನೂನು ದೇಶದ ಕಾನೂನು ಅಲ್ಲಿ ನಡೆಯೋದಿಲ್ಲ. ಅಲ್ಲಿ ನಡೆಯತಕ್ಕಂಥದ್ದು ಅಲ್ಲದೇ ತನ್ನದೇ ಆದ ಕಾನೂನುಗಳು ನಡೀತವೆ, ಅದನ್ನ ನಡೆಸ್ತಾರೆ.
ನಡೆಸ್ತಾ ಇದ್ದಾರೆ.
ಅಂತ ಪರಿಸ್ಥಿತಿ ಇರ್ತಕ್ಕಂಥ ಸಂದರ್ಭದಲ್ಲಿ ರಾಜ್ಯಕ್ಕೆ ಒಂದೇ ಕಾನೂನು ಇರಬೇಕು, ನೀತಿ ಇರಬೇಕು ಅನ್ನೋದನ್ನ ಶಾಸಕರು ಪ್ರಸ್ತಾಪ ಮಾಡಿದ್ರು. ಇವತ್ತು ನೋಡಿ, ಗುಲ್ಬರ್ಗದಲ್ಲಿ ನೀವು ಸದ್ದು ಮಾಡಬಹುದು, ಸದ್ದೇ ಮಾಡದೆ ಗಣಪತಿ ಉತ್ಸವ ಮಾಡಬೇಕಾ ಅಂದ್ರೆ ಮೌನ ಗಣಪತಿ. ಯಾರಾದ್ರೂ ಮೌನ ಗಣಪತಿ ಇದೆ ಈ ದೇಶದಲ್ಲಿ ಅಂತ ನಮ್ಗೆ ಯಾರಿಗೂ ಗೊತ್ತೇ ಇಲ್ಲ. ಕಾಂಗ್ರೆಸ್ನವ್ರಿಗೆ ಮಾತ್ರ ಮೌನ ಗಣಪತಿ ಹಬ್ಬ ಬೇಕು, ಆದ್ರೆ ಬೇರೆಯವರಿಗೆಲ್ಲ ಮಣೆ ಹಾಕ್ಬೇಕು, ಅವರನ್ನು ಎತ್ಕಟ್ಟಬೇಕು, ನೀವು ಓಲೈಕೆ ಮಾಡಬೇಕು. ಆದ್ರೆ ಹಿಂದೂಗಳನ್ನ ಇವತ್ತು ತುಳಿಯತಕ್ಕಂಥ ಕೆಲಸವನ್ನ ಕಾಂಗ್ರೆಸ್ ಮಾಡ್ತಾ ಇದೆ. ಅಲ್ಲಿ ಮಾತ್ರ ಅಲ್ಲ, ಉತ್ತರ ಕನ್ನಡದಲ್ಲಿ, ದಕ್ಷಿಣ ಕನ್ನಡದಲ್ಲಿ ಡಿಜೆ ಹಾಕಬಾರ್ದು.